ಇವರ ಅಜ್ಜಿ ನಮ್ಮದು, ನಮ್ಮ ಪ್ರೀತಿಯ ಒಂದು ಅಜ್ಜಿ.
ಸಾಧಾರಣ ಎಷ್ಟು ವರ್ಷ ಆಗಿರ್ಬೋದು?
ಅವರ
91 ವರ್ಷ ಆಗಿದೆ.
91 ವರ್ಷ ಆಯ್ತು.
ಹಸು ತರುವ ಅಂತ ಹೋಗಿ ಕೋಣ ತಂದದ್ದು ಬೆಳುವಾಯಿ ಪೈರಲ್ಲಿ. ಅದಿಲ್ಲದೆ ಕಂಬಳ ಮುಗಿದ ನಂತರ ಒಂದು ಹೊತ್ತು ಹುರುಳಿ ಸಂಜೆ.
ಇಲ್ಲಿ ಸಣ್ಣ ಕರು ಎಲ್ಲ ಉಂಟು, ಕೋಳಿ ಎಲ್ಲ ಉಂಟು. ಕರು ಬಸಳೆ ಆ ಕಡೆ ಬೆಂಡೆ ಅಲ್ಲ, ಭಯಂಕರ ಮಾರ್ರೆ. ಸ್ವಲ್ಪ ಬಾಳೆ ತೋಟ ಎಲ್ಲ ಉಂಟು, ಮತ್ತೆ ಸುತ್ತ ಗದ್ದೆ. ಪುನಃ ಪೈಪ್ ನೀರಲ್ಲಿ ತೊಳಿತಿದ್ದಾರೆ ನೋಡಿ ಆ ಕೆರೆ. ಎಂತಾಯ್ತು ಆದಿಶ, ಎಂತದ? ಹಾಯ್ ಹಲೋ ನಮಸ್ಕಾರ, welcome back to my YouTube channel Payana with Prashanth. ಇವತ್ತು ನಾನು ಇನ್ನಂಜೆ ಮಡುಂಬಿನಲ್ಲಿದ್ದೇನೆ. ಇಲ್ಲಿ ಸಾಂಪ್ರದಾಯಿಕವಾಗಿ ಒಂದು ಕೃಷಿ ಚಟುವಟಿಕೆ ನಡೀತಾ ಇದೆ. ಈಗಿನ ಕಾಲದಲ್ಲಿ ನಾವು ಟಿಲ್ಲರ್ ಟ್ರ್ಯಾಕ್ಟರನ್ನು ಬಳಸ್ತೇವೆ ಗದ್ದೆಯನ್ನು ಉಳುಮೆ ಮಾಡಲಿಕ್ಕೆ. ಬಟ್ ಇಲ್ಲಿನ ಯುವಕರು ಒಂದು ಹೊಸ ರೀತಿಯಲ್ಲಿ ಉಳುಮೆಯನ್ನು ಮಾಡ್ತಿದ್ದಾರೆ. ಸೊ ಅದನ್ನು ತೋರಿಸುವಂತ ನಾನು ಇಲ್ಲಿಗೆ ಬಂದಿದ್ದೇನೆ. ಉಡುಪಿಯಲ್ಲಿ ಜೋರ್ ಮಳೆ. ನನ್ನ ಸ್ಟೂಡೆಂಟ್ ಸುಶಾಲ್ ಫೋನ್ ಮಾಡಿದ್ದ, ಸರ್ ಕಂಬಳದ ಕೋಣಗಳಿಂದ ಉಳುಮೆ ಮಾಡ್ತಾ ಇದ್ದೇವೆ, ಬರ್ತೀರಾ ಕೇಳ್ದ. ಟಿಲ್ಲರ್ ಟ್ರ್ಯಾಕ್ಟರ್ ಬಂದ್ಮೇಲೆ ಕೋಣಗಳಿಂದ ಉಳುಮೆ ಮಾಡೋದು ಕಾಣಲಿಕ್ಕೆ ಸಿಗೋದು ತುಂಬಾ ಕಡಿಮೆ. ಬೈಕ್ ಹಿಡ್ಕೊಂಡು ಸೀದಾ ಹೊರಟಿದ್ದೆ ಕಾಪು ತಾಲೂಕು ಇನ್ನಂಜೆ ಹತ್ರ ಇರುವ ಮಡುಂಬು ಅನ್ನುವ ಪುಟ್ಟ ಹಳ್ಳಿಗೆ. ಅಲ್ಲಿನ ಪರಿಸರ ತುಂಬಾ ಇಷ್ಟ ಆಯಿತು ನನಗೆ. ಕಂಬಳದ ಕೋಣದ ಮನೆಯವರಾದ ಸುಮನ್, ನನ್ನ ವಿದ್ಯಾರ್ಥಿಗಳಾದ ಸುಶಾಲ್, ಆದೀಶ್, ಕೌಶಿಕ್, ಇನ್ನು ಪಡುಬೆಳ್ಳೆ ನಾರಾಯಣಗುರು ಶಾಲೆಯ ಮಕ್ಕಳಾದ ಗಗನ್, ಸಂಜಯ್ ಕೋಣಗಳ ಜೊತೆಗೆ ಗದ್ದೆಗೆ ಉಳುಮೆಗೆ ಹೊರಟಿದ್ರು. ಮೊದಲಿಗೆ ಕೋಣಗಳಿಗೆ ನೊಗ ಕಟ್ತಾ ಇದ್ರು. ಅದರಲ್ಲಿ ನಮ್ಮ ಆದೀಶ್ ತುಂಬಾ ಎಕ್ಸ್ಪರ್ಟ್. ನೊಗ ಕಟ್ಟಿದಾದ್ಮೇಲೆ ಉಳುಮೆ ಮಾಡೋದಕ್ಕೆ ನೇಗಿಲು ಕಟ್ಟಿದ್ರು. ಮುಂದಿನ ಹಂತ ಉಳುಮೆ ಕಾರ್ಯ. ನೇಗಿಲು ಹಿಡಿದು ಉಳುಮೆ ಮಾಡುವುದಕ್ಕೆ ಶುರು ಮಾಡೇ ಬಿಟ್ರು. ಈ ಕೋಣಗಳು ಮೂಲತಃ ಉಳುಮೆ ಮಾಡೋದಕ್ಕೆ ಅಂತ ಇರೋದಲ್ಲ. ಕಂಬಳದಲ್ಲಿ ಓಡಿ ಅಭ್ಯಾಸವಿದ್ದ ಕೋಣಗಳಿಗೆ ಮಳೆಗಾಲದಲ್ಲಿ ಸ್ವಲ್ಪ ವ್ಯಾಯಾಮ ಆಗ್ಲಿ, ಹೆಜ್ಜೆಗಳು ಬ್ಯಾಲೆನ್ಸ್ ಆಗ್ಲಿ ಅಂತ ಅಲ್ಪ ಸ್ವಲ್ಪ ಉಳುಮೆ ಮಾಡ್ತಾರೆ ಅಂತೆ ಈ ಕೋಣಗಳಿಂದ. ಸರಿಯಾದ ದಿಕ್ಕಿನಲ್ಲಿ ಕೋಣಗಳು ಸಾಗ್ಲಿ ಅಂತ ಸುಮನ್ ಅವರು ಹಾಗೂ ಸಂಜಯ್ ಕೋಣಗಳ ಬಳ್ಳಿ ಹಿಡ್ಕೊಂಡು ನಡೆಸ್ತಾ ಇದ್ರು. ಅಷ್ಟರಲ್ಲಿ ತುಂತುರು ಮಳೆ ಬರ್ತಾ ಇತ್ತು. ನಮ್ಮ ಹುಡುಗ ಗಗನ್ ಓಡಿ ಹೋಗಿ ನನಗೋಸ್ಕರ ಕೊಡೆ ಹಿಡ್ಕೊಂಡು ಬಂದ. ಇನ್ನೇನು ಉಳುಮೆ ಕಾರ್ಯ ಮುಗೀತು. ಅಲ್ಲೇ ಗದ್ದೆ ಪಕ್ಕದಲ್ಲಿದ್ದ ಪುಟ್ಟ ಕೆರೆಗೆ ಕೋಣಗಳನ್ನ ಸ್ನಾನಕ್ಕೆ ಕರ್ಕೊಂಡು ಹೋದ್ರು. ಅಲ್ಲಿಂದ ಸೀದಾ ಮನೆ ಹತ್ತಿರದ ಬಾವಿಕಟ್ಟೆಗೆ ಕೋಣಗಳನ್ನ ಕರೆದುಕೊಂಡು ಹೋದ್ರು. ಪೈಪಲ್ಲಿ ನೀರ್ ಬಿಟ್ಟು ಒಂದೊಂದೇ ಕೋಣಗಳನ್ನ ಸ್ನಾನ ಮಾಡಿಸಿದ್ರು. ಬಾವಿ ನೀರು ಮಾತ್ರ ಶುಭ್ರ ಸ್ಫಟಿಕದಷ್ಟು ಚೆನ್ನಾಗಿತ್ತು. ಅಲ್ಲೇ ಪಕ್ಕದಲ್ಲಿ ಚಿಕ್ಕದೊಂದು ತೋಡಿತ್ತು. ನಮ್ಮ ಮೂರ್ ಜನ ಹುಡುಗರು ಸಂಜಯ್, ಕೌಶಿಕ್, ಗಗನ್ ನೀರಲ್ಲಿ ಆಡೋಕೆ ಶುರು ಮಾಡಿದ್ರು.
ಮಕ್ಕಳೆಷ್ಟು ಎಂಜಾಯ್ ಮಾಡ್ತಿದ್ರು ನೋಡಿ. ಮಕ್ಕಳ ಆಟ ನೋಡೋದಕ್ಕೆ ತುಂಬಾ ಚಂದ. ನನ್ನ ಹೈಸ್ಕೂಲ್ ದಿನಗಳು ನೆನಪಿಗೆ ಬಂತು. ದೂರದಲ್ಲಿ ಧನುಷ್ ತೀರ್ಥದ ಧ್ವಜವೊಂದು ಕಾಣಿಸ್ತು. ಅದರ ಬುಡದಲ್ಲೇ ಇವ್ರ ಮನೆ ಇರುವಂಥದ್ದು. ತಣ್ಣೀರ್ ಸ್ನಾನದ ನಂತರ ಬಕೆಟ್ನಲ್ಲಿ ಉಗುರು ಬೆಚ್ಚಗಿನ ಬಿಸಿನೀರು ತಂದು ನಮ್ ಸುಶಾಲ್ ಆ ಬಿಸಿನೀರನ್ನ ಕೋಣಗಳ ಮೈ ಮೇಲೆ ಹಾಕ್ತಾ ಇದ್ದ. ಇದರಿಂದ ಆಯಾಸ ಪರಿಹಾರ ಆಗುತ್ತೆ ಅಂತೆ. ಅಲ್ಲಿಂದ ಕೋಣಗಳನ್ನ ಹಟ್ಟಿಗೆ ಕರೆದುಕೊಂಡು ಬಂದ್ರು. ಹಟ್ಟಿ ತುಂಬಾ ದನಕರು ಇದ್ವು. ಕೋಣ ಕಟ್ಟೋದಕ್ಕೆ ಪ್ರತ್ಯೇಕ ಸ್ಥಳ ಇತ್ತು. ಮನೆ ಮಂದಿಯೆಲ್ಲ ಜೊತೆಗೆ ಸೇರಿ ಅವರವರ ಪರಿಚಯ ಮಾಡಿಕೊಟ್ರು.
ನನ್ನ ಹೆಸರು ಸವಿತಾ.
ಹೌದಾ, ಸರಿ. ನೆಕ್ಸ್ಟ್
ನನ್ನ ಹೆಸರು ಗಗನ್.
ಆದಿಶ್ ಗೊತ್ತುಂಟು. ಆಯ್ತು, ಸರಿ. ನೆಕ್ಸ್ಟ್
ನಾನು ಸುಶಾಲ್, ಇವರು ಸುಮನ್ ಅಂತ, ಇವನು ಸಂಜಯ್
ಸುಮನ್ ಅಂತ,
ಸಂಜೆ.
ಅಂತ, ಅವ ಕೌಶಿಕ್, ಅವರು ಪ್ರಕಾಶ್,
ಸಂಜಯ್, ಕೌಶಿಕ್
ಪ್ರಕಾಶಿನಿ ಇವರ ತಾಯಿ.
ಪ್ರಕಾಶಿನಿ ಅಂತ, ಇವರ ತಾಯಿ.
ಅವರ ತಾಯಿ.
ಇವರ ತಾಯಿ. ಮತ್ತು ಇವರು ಇವರ ಅಜ್ಜಿ ನಮ್ಮದು, ನಮ್ಮ ಪ್ರೀತಿಯ ಒಂದು ಅಜ್ಜಿ.
ಇವರು ಅಜ್ಜಿಯ? ಹಾ ಹಾ ಹಾ. ಅವ್ರಿಗೆ ಸಾಧಾರಣ ಎಷ್ಟು ವರ್ಷ ಆಗಿರ್ಬೋದು?
ಅವರ
91 ವರ್ಷ ಆಗಿದೆ.
91 ವರ್ಷ ಆಯಿತು.
ಹಾ ಹಾ ಹಾ. ಅವರ ಹೆಸರಿಗೆ ಸುಂದರಿ.
ಸುಂದರಿ. ಹಾಂ,
ಸುಂದರಿ ಅಜ್ಜಿ ಮನೆಯಲ್ಲಿರುವ ಕೋಣಗಳು ಅಲ್ವಾ?
ಹೌದು.
ಮೊದಲಿಗೆ ಕೋಣದ ಮನೆಯವರಾದ ಸುಮನ್ ಅವರ ಹತ್ರ ಮಾತಾಡ್ಲಿಕ್ಕೆ ಹೇಳಿದೆ. ಅವ್ರು ಹೇಳಿದ್ರು ಆದಿಶ್ ಮಾತಾಡ್ತಾನೆ ಅಂತ. ನಮ್ಮ ಆದಿಶ್ ಕಂಬಳದ ಕೋಣದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ.
ಕೋಣದ ಹೆಸರು ಮಣಿ.
ಮಣಿ, ಹಾ ಓಕೆ.
ಇದು ಕುಟ್ಟಿ.
ಹಾ ಹಾ ಹಾ. ಮತ್ತೆ ಹೇಳು, ಯಾವಾಗ ತಗೊಂಡದ್ದು ಕೋಣ ಅದೆಲ್ಲ?
ಹೋದ ವರ್ಷ, ಒಂದು ವರ್ಷ ಆಯಿತು ತಗೊಂಡು.
ಹಾಂ, ಒಂದು ವರ್ಷ, ಒಂದು ವರ್ಷ.
ತಗೊಂಡು ಒಂದು ವರ್ಷ ಆಯ್ತು.
ಇವರ ಅಣ್ಣ ತಗೊಂಡದ್ದು.
ಹಾ ಹಾ. ಅಣ್ಣನ ಹೆಸರೆಂತ?
ಅಣ್ಣನ ಹೆಸರು ಸುಜಯ್.
ಸುಜಯ್, ಸುಜಯ್.
ಸುಜಯ. ಮತ್ತೆ ಕೋಣ ತರ್ಬೇಕಂತ ತಂದದ ಹೇಗೆ?
ಅವರು ಹಸು ತರುವ ಅಂತ ಹೋಗಿ ಕೋಣ ತಂದದ್ದು.
ಹೌದಾ?
ಬೆಳುವಾಯಿ ಪೈರಲ್ಲಿ. ಅದೇ
ಹಾ ಹಾ.
ಹಾಂ, ಬೆಳುವಾಯಿ.
ಬೆಳುವಾಯಿಂದ ತಂದದ?
ಬೆಳುವಾಯಿ ಪೈರಲ್ಲಿ.
ಸರಿ. ಇದು ಕಂಬಳಕ್ಕೆ ಹೋಗ್ತದಾ?
ಹಾಂ,
ಕಂಬಳಕ್ಕೆ ಹೋದ ಲಾಸ್ಟ್ ಕಂಬಳದಲ್ಲಿ ಮೆಡ್ಲ್ ಮಾಡಿದೆ.
ಮೆಡಲ್ ಮಾಡಿದ್ಯಾ? ಹೋಗಿದೆ ಕಂಬಳಕ್ಕೆ?
ಇದು ಕಂಬಳ ತುಂಬ ಹೋಗಿದೆ, ಆದರೆ ಹೋದ ಲಾಸ್ಟ್ ಕಂಬಳದಲ್ಲಿ ಮೆಡ್ಲಾಗಿದೆ.
ಹಾ
ಮತ್ತೆ
ಅಂದರೆ ಫಸ್ಟ್ ಹೋಗುದು ಕಂಬಳಕ್ಕೆ,
ಹಾ
ಈ ಸಲವೇ ಹೋದದ್ದು
ಲಾಸ್ಟ್ ಕಂಬಳದಲ್ಲಿ
ಹಾ
ಶಿರುವ ಕಂಬಳದಲ್ಲಿ ಸೆಮಿ ತನಕ ಬಂದಿದೆ.
ಸೆಮಿ ತನಕ ಬಂದಿದೆ.
ಹಾ ಹಾ.
ಶುರುವ ಕಂಬಳದಲ್ಲಿ
ಕಟ್ಪಾಡಿ ಕಂಬಳದಲ್ಲಿ ಓಡಿಸಿದ್ದೀರಲ್ಲ,
ಓಡಿಸಿದ್ದೇವೆ.
ಓಡಿಸಿದ್ದೇವೆ, ಒಂದು ಎರಡು ಸಾಲಲ್ಲಿ ಹೋಯ್ತು.
ಎರಡನೇ ಸಾಲಲ್ಲಿ ಹೋಗಿದೆ. ಹೋಗಿದೆ.
ಹೋಯ್ತಾ?
ಹೌದು.
ಹ್ಮ್. ಕೋಣದ ಯಜಮಾನರು ಏನಾದ್ರು ಮಾತಾಡ್ತಾರ? ಕೋಣದ ಮನೆಯವರು?
ಅವರಿಲ್ಲ,
ಇದು ಬಿಡುವುದು ಕೋಣ,
ಹಾ.
ಅದು ಓಡಿಸ್ಲಿಕ್ಕೆ
ಇದು ಓಡಿಸುವ ಕೋಣ.
ಅಂದ್ರೆ
ಅಂದರೆ
ಅದು ಕಂಬಳದಲ್ಲಿ ಇದು ಬಿಟ್ಟು ಓಡುವುದು.
ಹಾ ಬಿಟ್ಟು ಓಡುದಂದ್ರೆ
ಅದಕ್ಕೆ ಅದರಲ್ಲಿ
ಅದಕ್ಕೆ ಎಂತ ಹಗ್ಗ ಎಲ್ಲ ಹೀಗೆ ಹಿಡಿಬೇಕು ಅಂತಿಲ್ಲ, ನಾಯರ್
ಹಾ
ಖಾಲಿ ಅದರಲ್ಲೇ ಹೋಗ್ತದೆ.
ಅಂತ.
ಖಾಲಿ ಸಾಕು.
ಅದೇ
ಈ ಕೋಣವನ್ನು ನೋಡ್ತೀರ, ಇದನ್ನು ಒಂದು ಎರಡು ಪೆಟ್ಟು ಹಾಕಿದರೆ ಸಾಕಾಗ್ತದೆ ಓಡಿಸುವಾಗ.
ಹಾ ಹಾ
ಇದಕ್ಕೆ ಆದರೆ ಒಂದೆರಡು ಬೀಳ್ಬೇಕಾಗ್ತದೆ. ಈ ಕೋಣದ ಮೇಲೆ ಹೆಚ್ಚ ಇದಿರ್ಬೇಕಾಗ್ತದೆ.
ಲಾಸ್ಟಿಗೆ ಅದರ ಮೇಲೆ ನಾವೆಲ್ಲ ಇಟ್ಟು ಓಡಿಸ್ತಾರೆ, ಇದಕ್ಕಿಲ್ಲ, ಇದು
ಹಾ ಹಾ.
ಹಾಗೆ ಇದು ಬಿಡುವ ಕೋಣ, ಇದು ಓಡಿಸುವ ಕೋಣ.
ಅದರಷ್ಟಿಗೆ ಓಡ್ತದೆ.
ಆಯ್ತು.
ಹಾಗೆ.
ಆ ಥರ ಉಂಟಾ ಕಂಬಳ?
ಹಾಂ, ಮತ್ತು ಅವುಗಳಿಗೆ ಸ್ಟೆಪ್ ಮ್ಯಾಚಿಂಗ್ ಆದರೆ ಮಾತ್ರ,
ಹಾ, ಆ ಥರ.
ಹಾ, ಇಲ್ಲ.
ಇಲ್ಲಾದರೆ ಕಷ್ಟ ಉಂಟು. ಹಾಂ
ಈಗ ಇದಕ್ಕೆ ಕಂಬಳದಲ್ಲಿ ಬೇರೆ ಬೇರೆ ವಿಭಾಗ ಎಲ್ಲ ಉಂಟಲ್ಲ, ಇದು ಯಾವ ವಿಭಾಗದಲ್ಲಿ ಓಡ್ತದೆ?
ಹಾಂ, ಇದು ನೇಗಿಲು ಕಿರಿಯ.
ನೇಗಿಲು ಕಿರಿಯದಲ್ಲಿ ಓಡ್ತದಾ?
ಹಾಂ ಹಾಂ, ಈ ಸಲ ಇದು ಕೋಣ ಹಲ್ಲಾಕಿದೆ, ಇನ್ನು ನೇಗಿಲು ಕಿರಿಯದ, ಇಲ್ಲದ್ರೆ ಸಬ್ ಜೂನಿಯರಲ್ಲಿ ಓಡಿಸ್ಲಿಕ್ಕೆ ಆಗ್ತದೆ.
ಹಾ ಹಾ
ಇದನ್ನು ಬರುವ ವರ್ಷ ಇದಕ್ಕೆ ಬೇರೆ ಕೋಣ ಮಾಡಿದರೆ ಸಬ್ ಜೂನಿಯರಲ್ಲಿ ಓಡಿಸ್ಬೋದು, ಹಲ್ಲಾಕ್ಲಿಲ್ಲಾದರೆ.
ಹ್ಮ್ ಹ್ಮ್ ಈಗ ಕೋಣದ ಪ್ರಾಯ ಎಲ್ಲ ನಾವು ಹಲ್ಲಿಂದ ಲೆಕ್ಕ ಮಾಡುದು.
ಇದೀಗ ಹಲ್ಲಾಕಿದೆ. ಹಾಂ ಹೌದು, ಅದು 6 ಹಲ್ಲಿಗಿಂತ ಕೆಳಗೆ ಇದ್ದದ್ದು ಇದು ನಾವೇರು ಹಗ್ಗದಲ್ಲಿ, 6 ಹಲ್ಲಿಗಿಂತ ಮೇಲೆ ಇದ್ದರೆ ಇದು ನೇಗಿಲು ಹಿರಿಯ, ಇಲ್ಲಾದರೆ ಹಗ್ಗ ಹಿರಿಯ, ಹಾಗೆ.
ಅಂದ್ರೆ ಅಲ್ಲಿ ಎಷ್ಟು ಹಲ್ಲಿರ್ಬೇಕು, ಹೇಗೆ, ಯಾವ ತರ? ಹಾ ಹ್ಮ್ ಹಗ್ಗ ಇದೆ, ಹಾಗೆ ಬರ್ತದೆ.
ಹಾಂ ಹೌದು.
ಹ್ಮ್ ಹ್ಮ್
ಸಬ್ ಜೂನಿಯರ್ ಅಂದರೆ ಹಲ್ಲು ಹಾಕಿರಬಾರ್ದು, ಅದು ಕೆಲವು ಕಂಬಳದಲ್ಲಿ ಮಾತ್ರ ಇರುವುದು, ಅದು ಹಲ್ಲು ಹಾಕಿರಬಾರ್ದು ಸಬ್ ಜೂನಿಯರಲ್ಲಿ.
ಹ್ಮ್ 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 ಈಗ ಹಾ
ಹಾಂ, ಇನ್ನು ಮೀಯರಲ್ಲೆಲ್ಲ ಕಂಬಳ ಕುದಿ ಆಗ್ತದೆ, ಸ್ಟಾರ್ಟ್ ಆಗ್ತದೆ.
ಹ್ಮ್ ಹಾ
ನಾವೀಗ ಅದಕ್ಕೆ ಇನ್ನು ರೆಡಿ ಮಾಡುದು.
ಈಗ ಕಂಬಳದ ಸೀಸನ್ ಯಾವಾಗ ಸ್ಟಾರ್ಟ್ ಆಗ್ತದೆ?
ಕಂಬಳ ನವೆಂಬರ್, ನವೆಂಬರಿಂದ ಮಾರ್ಚ್ ಏಪ್ರಿಲ್ ತನಕ ಇರ್ತದೆ.
ನವೆಂಬರ್ ಅಲ್ಲಿ ಸ್ಟಾರ್ಟ್ ಆಗ್ತದೆ. ಇದು ಯಾವಾಗ ಇದು ಸಿಕ್ಕಿದ್ದು ನಿಮಗೆ?
ಇದು ಹೋದ ಸಲ ಗುರುಪುರ ಕಂಬಳದಲ್ಲಿ.
ಹೋದ ಸಲ ಸಿಕ್ಕಿದ
ಹಾ, ಗುರುಪುರ ಲಾಸ್ಟ್.
ಹಾಂ ಹಾಂ, ತೃತೀಯ.
ತೃತೀಯ ಬಂದದ್ದಾ?
ಹಾ,
ಹಾ ಹಾ ಹ್ಮ್
ಬೆಳಗ್ಗೆ ಹುರುಳಿ ಇದು ಗುದ್ದಿ ಇದು ಮಾಡಿ, ಮತ್ತೆ ಸಂಜೆ ಹುರುಳಿ.
ಹಾ ಹುರುಳಿ.
ಮೊನ್ನೆ ಮಾರ್ಚ್ ಏಪ್ರಿಲಲ್ಲಿ ಕಂಬಳ ಮುಗಿದ ನಂತರ ಒಂದು ಹೊತ್ತು ಹುರುಳಿ ಸಂಜೆ, ಬೆಳಗ್ಗೆ ಹುರುಳಿಯನ್ನು ಮೊಳಕೆ ಬರಿಸಿ ಕಡ್ದು ಹಾಕಬೇಕು.
ಹ್ಮ್
ಮತ್ತೆ ಒಂದು 11 ಗಂಟೆಯ ಹೊತ್ತಿಗೆ ಇದು ಕರುಕುಂಬಳ, ಕುಂಬಳ,
ಹಾ ಹಾ ಹಾ
ಕುಂಬ್ಳಕಾಯಿ
ಆ ಕುಂಬಳ ಎಂತಾದರೂ ತಂಪು, ಬೀಟ್ರೋಟು, ಕ್ಯಾರೆಟ್ ಅದು.
ಹೌದು, ತಂಪ ಮಾಡ್ಬೇಕು. ಹ್ಮ್
ಈಗ ಮಳೆ ಬಂತಲ್ಲ, ಇನ್ನೂ ಬೇಕು ಅಂತಿಲ್ಲ, ಇನ್ನೂ ಹುರುಳಿ ಎರಡು ಹೊತ್ತು ಹುರುಳಿ ಇಟ್ಟು, ಮತ್ತೆ ಆ ಹುರುಳಿ ತಿಂದಾದ ನಂತರ ಇದಕ್ಕೆ ಬೈ ಹುಲ್ಲು ಹಾಕಬೇಕು.
ಹ್ಮ್ ಬೈಯಲ್ಲ.
ಅದಾದ ನಂತರ ತಡದಲ್ಲಿ ನೀರಿಟ್ಟು ಬಿಡಬೇಕು.
ಹ್ಮ್
ಹಾಗೆ ಒಂದೇ ಮತ್ತೆ ಎಣ್ಣೆ ಎಲ್ಲ ಈಗ ಸಂಜೆ ಎಣ್ಣೆ ಹಾಕಬೇಕು.
ಸಂಜೆ ಎಣ್ಣೆ ಎಲ್ಲ ಹಾಕ್ಬೇಕಾ?
ಹಾಂ,
ಮತ್ತೆ ಇದಕ್ಕೆ ಟ್ರೈನಿಂಗ್ ಎಲ್ಲ ಕೊಡುದು ಹಾಗೆಲ್ಲ ಏನಾದ್ರು ಉಂಟಾ?
ಟ್ರೈನಿಂಗ್ ಉಂಟು.
ಹ್ಮ್ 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 ಬರ್ಲಿಕ್ಕೋಸ್ಕರ.
ಈಗ ನಾವು ಅದಕ್ಕೆ ಈಗ ಉಳುವುದು, ಸ್ಟೆಪ್ ಎಲ್ಲ ಮ್ಯಾಚಿಂಗ್ ಬರಲಿಕ್ಕೆ ಎಲ್ಲ. ಹಾಂ, ಮತ್ತು ಇನ್ನು ಮಿಯರ್, ನಮಗೆ ಇಲ್ಲಿ ಮಿಯರಿಗೆ ಹೋಗುದು, ಅಲ್ಲಿ ಕುದಿ ಎಲ್ಲ ಮಾಡಿ ಸಟ್ಟಾದರೆ ಮತ್ತೆ ಕಂಬಳಕ್ಕೆ, ಇಲ್ಲಾದರೆ ಬೇರೆ.
ಹ್ಮ್ ಹ್ಮ್ ಹಾ ಕುದಿ ಅಂದ್ರೆ ಏನದು?
ಕುದಿ ಅಂದರೆ ಪ್ರಾಕ್ಟೀಸ್,
ಪ್ರಾಕ್ಟೀಸ್,
ಪ್ರಾಕ್ಟೀಸ್ ಮಾಡುವ,
ಟ್ರಯಲ್.
ಅದಕ್ಕೆ ಟ್ರಯಲ್ ಮಾಡಬೇಕು ಕರೆಕ್ಟ್ ಓಡ್ಲಿಕ್ಕೆ
ಹಾಂ
ಟ್ರಯಲ್ ಮಾಡುದಾ?
ಎಲ್ಲ.
ಹಾಂ, ಮತ್ತು ಇದು ಜಾಸ್ತಿ ಉಳುಲಿಕ್ಕಾಗಲ್ಲ ಕಂಬಳದ.
ಹಾ, ಉಳುಮೆ ಮಾಡ್ಲಿಕ್ಕೆ.
ಹಾಂ, ಜಾಸ್ತಿ ಉಳುಮೆ ಮಾಡಲಿಕ್ಕಿಲ್ಲ, ಜಾಸ್ತಿ ಇಲ್ಲಾದರೆ ಅದಕ್ಕೆ ಕುತ್ಕೊಂಡು ಕುತ್ಕೊಂಡು ಇದಿರಲ್ಲ, ಕೈಕಾಲೆಲ್ಲ
ಹಾ ಹಾ, ನೀವು
ಎಕ್ಸಸೈಸ್
ಎಕ್ಸಸೈಸ್ ಕಡಿಮೆ ಇರ್ತದಲ್ಲ, ಅದಕ್ಕೆ ಈ ಮಳೆಗಾಲದಲ್ಲಿ ಇದು ಮಾಡುದು.
ಎಕ್ಸಸೈಸ್
ಮತ್ತೆ ಸ್ಟೆಪ್ ಮ್ಯಾಚಿಂಗ್ ಎಲ್ಲ ಬರಲಿಕ್ಕೆ.
ಬರ್ಲಿಕ್ಕೋಸ್ಕರ.
ಹಾಂ ಹೌದು.
ನಾನು ಅದು ನೋಡಿದೆ, ನಿಮ್ಮ ಮನೆಯಲ್ಲಿ ಪಿಲ್ಲರ್ ಕೂಡ ಉಂಟು, ಇದರಲ್ಲಿ ಕೂಡ ಉಳುಮೆ ಮಾಡ್ತಿದ್ರಲ್ಲ, ಅದಕ್ಕೋಸ್ಕರ ನಾನು ಕೇಳಿದ್ದು.
ಹಾಂ ಹಾಂ ಹೌದು.
ಓಕೆ, ಸ್ಟೆಪ್ ಮ್ಯಾಚಿಂಗ್ಗೋಸ್ಕರ ನೀವು ಉಳುಮೆ ಮಾಡ್ತೀರಾ?
ಹಾಂ ಹೌದು. ಮತ್ತೆ ಸ್ವಲ್ಪ ಇದಕ್ಕೆ ಎಕ್ಸಸೈಸ್ ಆಗ್ತದಲ್ಲ,
ಎಕ್ಸಸೈಸ್ ಮೈಯೆಲ್ಲ.
ಹಾ
ಇಲ್ಲಾದರೆ ಕೆಲವು ಇದು ಸಣ್ಣ ಕೋಣ, ದೊಡ್ಡ ಕೋಣ ಆದರೆ ತಿಂದು ತಿಂದು ಇನ್ನು ನಾಳೆ ಹೊರಗೆ ತಕೊಂಡು ಹೋಗುವಾಗ ಆಟಿಯಲ್ಲಿ ಉಳುಮೆ ಮಾಡುವಾಗ ತುಂಬ ಹಾಂಕರದಲ್ಲಿ ಇರ್ತದೆ, ಅಂದರೆ ಹಾಯುದು ತಿಂದು, ಹಾಗಾಗಿ ಎಲ್ಲ ಉಳುಮೆ ಮಾಡಬೇಕು.
ಹ್ಮ್ ಹ್ಮ್ ಹಾ, ಸ್ವಲ್ಪ ಪೌರುಷ ಎಲ್ಲ ಜಾಸ್ತಿ ಇರ್ತದೆ. ಹಾ ಹಾ
ಅದಕ್ಕಾದರೆ ತುಂಬ ಜನ ಬೇಕಾಗ್ತದೆ, ಇದಕ್ಕಾದರೆ ಮಕ್ಕಳೇ ಒಂದು 4 ಜನ ಇದ್ದರೆ ಸಾಕಾಗ್ತದೆ, ಸಾಕಾಗ್ತದೆ.
ಹಾ ಸಾಕಾಗ್ತದೆ. ಸರಿ ಸರಿ, ಓಕೆ.
ಸಣ್ಣ ಕೋಣ ಅಲ್ಲ.
ಕೋಣ ಒಂದು ನಾವು ಪೈರಿಂದ ತರುವುದು ಸಣ್ಣ ಮರಿ, ಇಲ್ಲಾಂದರೆ ಈಗ ಇದನ್ನು ಪ್ರಾಕ್ಟೀಸ್ ಮಾಡಿ ಪುನಃ ಸೇಲ್ಸ ಮಾಡುವವರಿದ್ದಾರೆ.
ಹಾಂ ಹ್ಞೂ ಹಾಂ ಹ್ಞೂ ಪೈರು ಅಂದ್ರೆ ಎಂತ ಅದು?
ಈಗ ಅಲ್ಲಿ ಪೈರಿಂದ ತಂದು ತಂದು ಸ್ವಲ್ಪ ಸಮಯ ಮನೆಯಲ್ಲಿ ಪೈರು ಅಂದರೆ ತುಂಬ ಕೋಣ ಬರ್ತದೆ, ತುಂಬ ಅಂದರೆ ಒಂದು 50-60 ಕೋಣ ಎಲ್ಲ ಬರ್ತದೆ.
ಓಕೆ, ಕೋಣದ ಒಂಥರ. ಹ್ಞೂ
ಅದರಲ್ಲಿ ನಮಗೆ ಅದರದ್ದು ಮುಖ, ಬಾಲ, ಕಣ್ಣು ಅದಕ್ಕೆಲ್ಲ ಲಕ್ಷಣ ಉಂಟು.
ಹ್ಞೂ ಹ್ಞೂ ಲಕ್ಷಣ ಉಂಟು ನೋಡಿ.
ಅದನ್ನು ನೋಡುವಾಗ ಅದು ನೋಡಿ ಕೊಂಬೆಲ್ಲ ನೋಡಿ ತರಬೇಕು.
ಹಾಂ, ನೀವೇ ನೋಡ್ತೀರಾ ಅದು ಲಕ್ಷಣವನ್ನು?
ನಾವು ನೋಡ್ತೇವೆ.
ಒಂಚೂರು ಹೇಳ್ಬೋದು ಅದು ಯಾವ ಥರ, ಯಾವ ಲಕ್ಷಣದಲ್ಲಿ ನೋಡ್ತೀರಾ?
ಅದು ಎಲ್ಲ ಕಣ್ಣೆಲ್ಲ ಇದು ದೊಡ್ಡ, ಇದು ಸ್ವಲ್ಪ ದೊಡ್ಡದು ಇರಬೇಕು, ಮತ್ತು ಕೊಂಬೆಲ್ಲ ಇದು ಸ್ವಲ್ಪ ಮೋಡನ ಥರ ಇದು ಕೊಂಬೆಲ್ಲ.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ಹೀಗೆ ಕೊಂಬು ಮೇಲೆ ಬಂದರೆ ಕುಟ್ಟಿ ಕೊಂಬು ಅಂತ.
ಪುಟ್ಟಿಕೊಂಬು ಅದರಲ್ಲೇ ಈಗ ಕೋಣಗಳಿಗೆ ಹೆಸರು ಕೊಡುವಂಥದ್ದಾ?
ಕುಟ್ಟಿ. ಮುಂಚೆಲ್ಲ ಅದರಲ್ಲಿ, ಈಗ
ಅದರಲ್ಲೇ ಕೊಡ್ತಾ ಇದ್ರು.
ಈಗ ಯಾವುದು
ಕಂಬಳಕ್ಕೆ ಇದು ಮಾಡಿ ಹೆಸರು ಒಳ್ಳೆ
ಹಾಂ, ಹೆಸರು ಹಾಗೆ
ಒಳ್ಳೆ ಒಳ್ಳೆ ಹೆಸರು ಇಡ್ತಾರೆ.
ಒಳ್ಳೇದು ಇಡ್ತಾರೆ ಈಗ.
ನಾನು ಮೋಡ ಕುಟ್ಟಿ ಎಲ್ಲ ಕೇಳಿದ್ದೇನೆ.
ಹೌದು, ಇದರದ್ದು ಮೈಕಟ್ಟೆಲ್ಲ ನೋಡಿ ಕಾಲೆ ಜಾತಿ ಹಾಗೆ ಎಲ್ಲ.
ಹಾಂ, ಹಾಗೆಲ್ಲ ಹೇಳ್ತಾರೆ.
ಹಾಗೆಲ್ಲ ಉಂಟು. ಮತ್ತು ಅದರದ್ದು ಅಬಡು ಮತ್ತು ಬಾಲ ಎಲ್ಲ ನೋಡಿ ಕೋಣ ಪರ್ಚೇಸ್ ಮಾಡುವ.
ಹಾಂ ಹಾಂ, ನೋಡಿ ಮತ್ತೆ ಡಿಸೈಡ್ ಮಾಡ್ತಾರೆ. ಸರಿ.
ಕೆಲವರು ಕಂಬಳಕ್ಕೆ ಅಂತ ಓಡಿಸ್ತಾರೆ, ಕೆಲವರು ತಂದು ಮಾರುವವರು ಸಹ ಇದ್ದಾರೆ ಬಿಸ್ನೆಸ್ ಆಗಿ.
ಹ್ಞೂ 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 ಕಂಬಳದ ಮನೆಯವರು ಸುಮನ್ ಕೂಡ ಇದ್ದಾರೆ ಇಲ್ಲಿ.
ಇಲ್ಲ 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 ಇಲ್ಲ.
ಮಾತಾಡಿದ್ರೆ ಮಾತಾಡಿ. ನಿಮ್ಮ ಅಣ್ಣ ಪರ್ಚೇಸ್ ಮಾಡಿ, ನಿಮ್ಮ ಅಣ್ಣ ಪರ್ಚೇಸ್ ಮಾಡಿದ?
ಹಾ, ಹೌದು ಹೌದು
ಹಾಂ, ಇವರ ಅಣ್ಣ ಪರ್ಚೇಸ್ ಮಾಡಿದ್ದು, ಸುಮನ್ ಅವರ ಅಣ್ಣ ಪರ್ಚೇಸ್ ಮಾಡಿದ್ದು ಕೋಣಗಳು. ಮತ್ತೆ ನೀವೀಗ ಓಡಿಸ್ಲಿಕ್ಕೆಲ್ಲ ಹೇಗೆ?
ಓಡಿಸುವುದಂದ್ರೆ ನಮ್ಮದೇ ಜನ ಎಲ್ಲ ಉಂಟು.
ಜನ ಇದ್ದಾರೆ, ಅವರ ಹತ್ರ ಓಡಿಸ್ತೀವಿ.
ಹೌದು.
ಹೌದು.
ಮತ್ತು ಅಲ್ಲಿ ಕಂಬಳದಲ್ಲಿ ಬಿಡುವವರು ಇದ್ದಾರೆ,
ಹ್ಞೂ ಹ್ಞೂ
ಅಲ್ಲಿ
ಬಿಡುವವರು, ಓಡಿಸುವವರು, ಮತ್ತು ಗಂತಲ್ಲಿ ಕೋಣಕ್ಕೆ ಒಂದು ಎರಡು ಪೆಟ್ಟಾಗೆ ಇನ್ನೊಂದು
ಹ್ಞೂ ಹ್ಞೂ
ಎಬ್ಬಿಸುವರು.
ಎಬ್ಬಿಸುವವರು.
ಹಾ, ಅಲ್ಲಿ ಎಬ್ಬಿಸುವರು.
ಎಬ್ಬಿಸೋರ ಹಾಗೆ ಅಲ್ಲ. ಆಯ್ತು.
ನಮ್ಮೊಟ್ಟಿಗೆ ಅವರಿದ್ದಾರೆ, ಇನ್ನೊಂದು ಟೀಮ್ ಅವರು ಪಡುಸಾಂತೂರು ಅಂತ, ಅವರು ಒಳ್ಳೆ ಇದ್ದಾರೆ ನಮ್ಮೊಟ್ಟಿಗೆ.
ಹಾಂ ಹಾಂ, ಅವರು ಒಳ್ಳೆ ಇದ್ದಾರೆ.
ಹಾ.
ಹಾಂ, ಸರಿ. ನಿಮ್ಮಲ್ಲೂ ಕೂಡ ನೀವು ಹೊರಗಿನವರ ಕಂಬಳ ಓಡಿಸೋದು ಬೇಡ, ನೀವೊಂದು ರೆಡಿಯಾಗಿ ಯಾರಾದರೂ ಇದ್ದರೆ
ಇನ್ನು ಸುಶಾಲನ್ನು ಓಡಿಸ್ಲಿಕ್ಕೆ ರೆಡಿ ಮಾಡಬೇಕಂತ ಇದ್ದೇವೆ
ಮಾಡಿಸಿ ಮಾಡಿಸಿ ಸುಶೀಲನ್ನು ಓಡಿಸಿ ನೆಕ್ಸ್ಟ್ ಮುಂದೆ, ಆಯ್ತಾ?
ನೆಕ್ಸ್ಟ್ ಅವನಿಗೆ.
ನಿಮ್ಮ ಟೀಮ್ ಕೂಡ ಇನ್ನೂ ದೊಡ್ಡದಾಗಲಿ, ಆಯ್ತಾ? ಮತ್ತೆ ಎಷ್ಟು ಜನ ಇದ್ದೀರಿ ನಿಮ್ಮ ಟೀಮ್ ಮೆಂಬರ್ಸ್?
ನಮ್ಮದೊಂದು 6, 7, 8 ಜನ ಇದ್ದೇವೆ.
7 ಜನ ಇದ್ದೀರಿ, 7-8 ಜನ.
ಹಾ ಹಾ.
8-10 ಜನ ಇದ್ದೆ.
ನಿಮ್ಮದು ಟೀಮು ಮಡುಂಬು ಏನು?
ಮಡುಂಬು ಇನ್ನಂಜೆ ಅಶೋಕ್ ಕರ್ಕೇಡ, ಕರ್ಕಡ,
ಹಾಂ, ಟೀಮ್ ಹೆಸರು. ಹಾಂ, ಅವರು ಅಶೋಕ್ ಕರ್ಕಳ.
ಅಶೋಕ್ ಕರ್ಕಡ. ಹಾ,
ಹಾಂ, ಓಕೆ. ಸೊ ಅವರು ಏನಾಗಬೇಕು ಅವರು ಅಶೋಕ್?
ಅವರು ಮಾವ ಆಗ್ಬೇಕು ಅವರಿಗೆ.
ಮಾವ. ಹಾಂ, ಅಂದ್ರೆ ಈಗ ಒಂದು ಮನೆಯ ಹೆಸರಲ್ಲಿ, ಯಜಮಾನರ ಹೆಸರಲ್ಲಿ ಓಡಿಸುವುದೆಲ್ಲ ಇರ್ತದಲ್ಲ ಕೆಲವೊಮ್ಮೆ, ಅವರ ಹೆಸರಲ್ಲಿ ಓಡಿಸುವಂಥದ್ದು.
ಅದೇ ಅವರ ಹೆಸರಲ್ಲೇ, ಅವರು ತುಂಬ ಇಂಟ್ರೆಸ್ಟ್ ಅದರಲ್ಲೆಲ್ಲ, ಅದಕ್ಕೆ ಅವರ ಹೆಸರಲ್ಲಿ ಒಂದು ಓಡಿಸುವ ಅಂತ.
ಅವರ ಹೆಸರಲ್ಲಿ ಓಡಿಸುವಂಥದ್ದು.
ಹಾ, ಕೋಣ ಅಂದರೆ ತುಂಬ ಪ್ರೀತಿ ಅವರಿಗೆ.
ಸರಿ, ಓಕೆ. ಅವರಿಗೆ ಸರಿ.
ಹಾ,
ಅವರೆಂತ ಮಾಡ್ತಾರೆ?
ಅವರು ಎಲೆಕ್ಟ್ರಿಷಿಯನ್ ಕೆಲಸ ಮಾಡಿ.
ಎಲೆಕ್ಟ್ರಿಷಿಯನ್ ಮಾಡ್ತಾರಾ?
ಹಾ.
ಸರಿ ಸರಿ. ಇಲ್ಲಿ ಸಣ್ಣ ಕರು ಎಲ್ಲ ಉಂಟು, ಕೋಳಿ ಎಲ್ಲ ಉಂಟು. ಕರು ನೋಡಿ. ಕಂಪ್ಲೀಟ್ ಒಂದು ಕೃಷಿ ಫ್ಯಾಮಿಲಿ ಹೇಗಿರ್ತದೆ ಎಲ್ಲವೂ ಇಲ್ಲೇ ಇದೆ. ಈ ಕಡೆ ಬಂದರೆ ನೋಡಿ ಕೋಳಿ ಎಲ್ಲ ನೋಡಿ, ಮಳೆಗೆಲ್ಲ ನೋಡಿ ಕೋಳಿಗಳು.
ಅಲ್ಲಿ ಬೆಂಡೆ ಅಲ್ಲೆಲ್ಲ ಆಚೆ ಇಲ್ಲಿ ಬನ್ನಿ.
ಅಲ್ಲಿ ಬೆಂಡ್ ಎಂತ ಉಂಟು ಮಾರೆ? ಹಾ, ಇವರ ಮನೆಯಲ್ಲಿ ಬೆಂಡೆ ಕೃಷಿ ಕೂಡ ಉಂಟು. ಬೆಂಡೆ, ಬಸಳೆ, ಇಲ್ಲಿ ನೋಡಿ ಬಸಳೆ ಎಲ್ಲ ಉಂಟು. ಬಸಳೆ ಆ ಕಡೆ ಬೆಂಡೆ ಅಲ್ಲ, ಭಯಂಕರ ಮಾರೆ. ಸ್ವಲ್ಪ ಬಾಳೆ ತೋಟ ಎಲ್ಲ ಉಂಟು, ಮತ್ತೆ ಸುತ್ತ ಗದ್ದೆ. ಒಂದು ಬ್ಯೂಟಿಫುಲ್ ಆದ ಒಂದು ಪರಿಸರದಲ್ಲಿ ಇವ್ರ ಮನೆ ಇದೆ. ಮನೆಯಲ್ಲಿರುವ ಕೋಳಿ, ಗಿಳಿ ಹಾಗೂ ನಾಯಿಯನ್ನ ಮಾತಾಡಿಸಿಕೊಂಡು ನಾನು ವಾಪಸ್ ಮನೆಗೆ ಹೊರಟೆ. ಈ ಹುಮ್ಮಸ್ಸಿನ ಹುಡುಗರು ಮುನ್ನಡೆಸುವ ಮಡುಂಬು ಇನ್ನಂಜೆ ಅಶೋಕ್ ಕರ್ಕಡ ತಂಡ ಇನ್ನಷ್ಟು ಬೆಳೀಲಿ. ಮುಂದಿನ ದಿನಗಳಲ್ಲಿ ಕಂಬಳದಲ್ಲಿ ಇನ್ನಷ್ಟು ಮೆಡಲ್ಗಳು ಇವರ ಪಾಲಿಗೆ ದೊರಕುವಂತಾಗ್ಲಿ. ಕಂಬಳದ ಸಂಸ್ಕೃತಿ ಇನ್ನಷ್ಟು ಪಸರಿಸಲಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಯಾರಾದರೂ ನನ್ನ ಚಾನಲನ್ನು ಮೊದಲೇ ಬಾರಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Bye, take care.